ಎಕ್ಸಾಮ್ ಕ್ಲಿಯರ್ ಮಾಡಿದ್ರು. ಅವ್ರು ಹೇಳ್ತಿದ್ರು ಸರ್, ನಾ ಬೆಳಗ್ಗೆ ನೀವು ಹೇಳ್ದಂಗೆ ಆ 100 ಡೇಸ್ ಚಾಲೆಂಜ್ ಅಂತ ಮಾಡಿದ್ದೆ ಅವಾಗ ಅಫರ್ಮೇಶನ್. ಸೊ ಅವ್ರು ಏನಂದ್ರು ಅಂದ್ರೆ, ಸರ್ ನೀವ್ ಏನ್ ಹೇಳಿದ್ರಲ್ಲ 100 ಡೇಸ್ ಗ್ರೂಪ್, ನಾವು ಗ್ರೂಪ್ ಮಾಡ್ಬಿಟ್ಟಿದ್ವಿ ಸರ್, ನಮ್ಮ ಸಿಸ್ಟರು ಮತ್ತೆ ನಮ್ಮ ಫ್ರೆಂಡ್ಸ್ ಎಲ್ಲ. ಅದ್ರಲ್ಲಿ ಬೆಳಗ್ಗೆ ಎದ್ದ ತಕ್ಷಣ 4 ಗಂಟೆ ಹೇಳ್ತಿದ್ವಿ, ಅದ್ರಲ್ಲಿ ಅಫರ್ಮೇಶನ್ ಬರೀತಿದ್ವಿ. ನಾನು ಅದ್ರಲ್ಲಿ FS ಆಗಿದ್ದೀನಿ, FS ಆಗಿದ್ದೀನಿ, FS ಆಗಿದ್ದೀನಿ ಅಂತ ಬರ್ದು ಸರ್. ಸೊ ಇವಾಗ ನನ್ನ ಆಲ್ರೆಡಿ ಜಾಬ್ ಆಯ್ತು ಸರ್, thank ಅಂತ ಮೀಟ್ ಹಾಕಿ ಬಂದಿದ್ರು. ಸೊ ಅಂದ್ರೆ ಆ ಪಾಸಿಟಿವಿಟಿ ಏನಿದೆಲ್ಲ ಅದು ಬಹಳ ನಿಮ್ಗೆ ಹೆಲ್ಪ್ ಆಗುತ್ತೆ. ನಮ್ಗೆ ಗೊತ್ತಿದೆ ಎಕ್ಸಾಮ್ ಹತ್ರ ಬಂದಂಗೆ ಭಯ ಟೆನ್ಷನ್ ಆಗುತ್ತೆ, ಆದ್ರೆ ಏನ್ ಮಾಡಕ್ಕಾಗತ್ತೆ? ನಿಮ್ ಮನೇಲಿ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ಅಷ್ಟೆಲ್ಲ ನಂಬಿಕೆ ಇಟ್ಕೊಂಡಿದ್ದಾರೆ, ಏನಂತ ಹೇಳ್ತೀರಿ? ಓ ಸೊ 1 ಮಾರ್ಕ್ಸ್ ಇಂದ ಹೋಯ್ತು, 2 ಮಾರ್ಕ್ಸ್ ಹೋಯ್ತು, ಅದೇ ಕಾರಣ ಕೊಡ್ತೀರಾ? ಯಾರು ಕೇಳಲ್ರಿ, ಎಲ್ಲರೂ ನಿಮ್ ಬಗ್ಗೆ ಫೇಲ್ ಆಗ್ಯಾನ, ಫೇಲ್ ಆಗ್ಯಾನ, ಫೇಲ್ ಅದೇ ಅಂತಾರೆ. ಅವ್ರಿಗೆ ಏನ್ ಗೊತ್ತು ಕಟ್ ಆಫ್ ಅಂದ್ರೆ? ಸೊ ಪಾಸಿಟಿವಿಟಿ ಅಂದ್ರೆ ನಿಮ್ಮ ಮೈಂಡ್ ಅಂದ್ರೆ ಅವ್ರು ಹೇಳಿದ್ಮೇಲೆ ನನಗೆ ನಿಜ ಶಾಕ್ ಅನ್ಸ್ತು. ಓಕೆ, ಅಂದ್ರೆ ತುಂಬಾ ಜನ ಆಗಿದ್ದಾರೆ, ಕೆಲವೊಬ್ರು ಮಾತ್ರ ಹೇಳ್ತಾರೆ 100 ಡೇಸ್ ಬರ್ದಿದ್ದಾರೆ ಕಂಟಿನ್ಯೂಸ್ ಆಗಿ. ಸೊ ನಿಮ್ಗೆ ಯಾವ ಜಾಬ್ ಬೇಕು ಆಲ್ರೆಡಿ ಆಗಿದ್ದೀನಿ ಅಂತ ಬರೀರಿ. ಯಾಕೆ 4 ಗಂಟೆ? ಬ್ರಾಹ್ಮಿ ಮುಹೂರ್ತ. ಆಕ್ಚುಲಿ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರಂತ, ಅದನ್ನು ನಿಜ ರೀ. ಅದು ಆಕ್ಚುಲಿ ಆ ಟೈಮಲ್ಲಿ ಎಲ್ಲಾ ಧರ್ಮದಲ್ಲೂ 4 ಗಂಟೆ ಅಥವಾ 5 ಗಂಟೆ ಆ ಮಹತ್ವ ಇದೆ ಅದು. ಸೊ ನೀವೇನ್ ಮಾಡಿ, ಬೆಳಗ್ಗೆ ಎದ್ದ ತಕ್ಷಣ ಮಿರರ್ ಮುಂದಾದ್ರೆ ಆಲ್ರೆಡಿ ಆಗಿದ್ದೀನಿ, ಮತ್ತೆ ಆಗ್ತೀನಿ ಅಲ್ಲ ಆಗಿದ್ದೀನಿ. ಇದು ಒಂದು ವಾರದಲ್ಲೇ ನಿಮ್ಗೆ ಗೊತ್ತಾಗುತ್ತೆ, ನೆಗೆಟಿವ್ ಥಾಟ್ಸ್ ಬರದೆ ನಿಂತ್ ಬಿಡುತ್ತೆ ನಿಮ್ಗೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಓಕೆ, ನೆಕ್ಸ್ಟ್ ಡಬ್ಲ್ಯೂ ಅವ್ರು ಹೇಳಿದ್ದು ಸರ್ ನೀವ್ ಹೇಳ್ದಂಗೆ ಸ್ಕ್ವೇರ್ ಬರ್ತಿದ್ವಿ.